ಕೃಷ್ಣ ಸುಂದರಿ ಎಂದೇ ಹೆಸರಾದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಯಾದಂತಹ ಕರಾವಳಿಯ ಪ್ರತಿಭೆ ರಕ್ಷಿತಾ ಶೆಟ್ಟಿಗೆ ರಾಜ್ಯದಾದ್ಯಂತ ಕನ್ನಡಿಗರ ಮೆಚ್ಚುಗೆ ಸಿಗುತ್ತಿದೆ. ಕೇವಲ ಇಪ್ಪತ್ನಾಲ್ಕರ ವಯಸ್ಸಿಗೆ ಕರ್ನಾಟಕವೇ ತಿರುಗಿ ನೋಡುವಂತೆ ಮಾಡಿದ ರಕ್ಷಿತಾಗೆ ಹಲವು ಸಿನಿಮಾ ಆಫರ್ಗಳು ಕೂಡ ಬಂದಿವೆ. ಮೊದಮೊದಲು ಯಾರಿಗೂ ಹತ್ತಿರವಾಗದ ರಕ್ಷಿತಾ ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಮೆಟ್ಟಿಲೇರುವ ಎಲ್ಲ ಸಾಮರ್ಥ್ಯಗಳು ಕಂಡುಬರುತ್ತಿದೆ. ರಕ್ಷಿತಾ ಮಾತಿಗೂ ಸೈ ಹಾಗೂ ಆಟಕ್ಕೂ ಸೈ ಎಂದು ಮತ್ತೊಮ್ಮೆ ನಿರೂಪಿಸಿದ್ದಾರೆ. ಇಂದು ಯಾರೆಲ್ಲ ಸಿಂಪತಿ ಎಂದು ಮಾತಾಡ್ತಿದ್ದಾರೆ ಅವರೆಲ್ಲ ರಕ್ಷಿತಾಳ ಯೂಟ್ಯೂಬ್ ವ್ಲಾಗ್ ಅನ್ನು ಒಂದು ಬಾರಿ ನೋಡಿ ಬನ್ನಿ, ಗೊತ್ತಾಗುತ್ತೆ ಆಕೆಗೆ ಎಷ್ಟು ಕರುಣೆ ಇದೆ ಎಂದು. ತನ್ನ ಹುಟ್ಟುಹಬ್ಬಕ್ಕೆ ಅನಾಥ ಮಕ್ಕಳಿಗೆ ಊಟ ಬಡಿಸಿ ಸಂಭ್ರಮಿಸಿದ ರಕ್ಷಿತಾ ಶೆಟ್ಟಿಗೆ ಜನ ಬೆಂಬಲ ನೀಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮಂಗಳೂರಿನ ಮತ್ತೋರ್ವ ಸ್ಪರ್ಧಿ ಅಂದ್ರೆ ಅದು ಧ್ರುವಂತ್. ಆಟದಲ್ಲಿ ಎಲ್ಲರೂ ಬದ್ಧ ವೈರಿಗಳೇ, ಆದರೂ ತಮ್ಮ ಊರಿನವರ ಬಗ್ಗೆ ಅವಹೇಳನಕಾರಿ ಮಾತುಗಳು ಹೇಳೋದು ಎಷ್ಟು ಸರಿ? ರಕ್ಷಿತಾಗೆ ಸರಿಯಾಗಿ ಕನ್ನಡ ಬರುತ್ತಿರಲಿಲ್ಲ ಎಂಬ ವಿಚಾರ ಎಲ್ಲರಿಗೂ ತಿಳಿದೇ ಇದೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಕನ್ನಡ ಮಾತಿನಲ್ಲಿ ಸಾಕಷ್ಟು ಸುಧಾರಣೆಗಳು ಆಗಿವೆ. ಹೌದು, ರಕ್ಷಿತಾ ಶೆಟ್ಟಿ ಶೇಕಡ ಅರವತ್ತರಷ್ಟು ಪ್ರಮಾಣ ಕನ್ನಡ ಮಾತಾಡ್ತಿದ್ದಾರೆ. ಇದನ್ನು ಧ್ರುವಂತ್ ಹೀಯಾಳಿಸಿದ್ದಾರೆ. ಈ ವಿಚಾರವಾಗಿ ಧ್ರುವಂತ್ಗೆ ಕನ್ನಡಿಗರು ಹಿಗ್ಗಾಮುಗ್ಗಾ ಬೈದಿದ್ದಾರೆ. ಗಿಲ್ಲಿ ಹಾಗೂ ರಕ್ಷಿತಾಗೆ ಅತಿ ಹೆಚ್ಚು ಕನ್ನಡಿಗರ ಸಪೋರ್ಟ್ ಸಿಗುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರಾಗ್ತಾರೆ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ.